ನಾಡ ಹಬ್ಬದ ದಿನ ನಶೆಯಲ್ಲಿ ಕುಣಿದು ಕುಪ್ಪಳಿಸಿದ್ದಾನೆ ಇಲ್ಲೊಬ್ಬ ಮೆಕ್ಯಾನಿಕ್. ಕೆಪಿಟಿಸಿಎಲ್ 110 ಕೆಬಿಯಲ್ಲಿ ಮೆಕ್ಯಾನಿಕಲ್ ಆಗಿ ಕೆಲಸ ಮಾಡುತ್ತಿದ್ದ ಮಂಜುನಾಥ ಹೈ ವಿದ್ಯುತ್ ಪವರ್ ಹೊಂದಿರುವ ಆಫೀಸ್ನಲ್ಲಿ ನಶೆಯಲ್ಲಿ ಮಂಜುನಾಥ ಜಾನಪದ ಹಾಡು ಹಾಕಿ ಸಖತ್ತಾಗಿ ಸ್ಟೆಪ್ ಮಾಡಿದ್ದಾನೆ. ರಾಯಬಾಗ ತಾಲೂಕಿನ ಇಟ್ನಾಳ ಗ್ರಾಮದಲ್ಲಿ ನಡೆದ ಘಟನೆ. ಕರ್ತವ್ಯದಲ್ಲಿ ಇದ್ದಾಗ ಕುಡಿದು ಕುಪ್ಪಳಿಸಿ ಡ್ಯಾನ್ಸ್ ಮಾಡಿದ್ದಾನೆ ಮೆಕ್ಯಾನಿಕ್ ಮಂಜುನಾಥ. ಸೋಶಿಯಲ್ ಮೀಡಿಯಾದಲ್ಲಿ ಮಂಜುನಾಥ ದೃಶ್ಯ ಹಾಕಿದ್ದು, ಸದ್ಯ ಈಗ ದೃಶ್ಯ ವೈರಲ್ ಆಗುತ್ತಿದೆ. ಕೆಪಿಟಿಸಿಎಲ್ ಮೇಲಾಧಿಕಾರಿಗಳಿಗೆ ಗೊತ್ತಿದ್ರೂ ಕೂಡ ಯಾಕೆ ಸುಮ್ಮನೆ ಆಗಿದ್ದಾರೆ? ಮಂಜುನಾಥನ ವಿರುದ್ಧ ಕ್ರಮ ಯಾವಾಗ ಎಂದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆ ನಡೆದಿದೆ.